ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಎಲ್ಲಿಯವರೆಗೂ ಹೋರಾಟ?
ಅಯ್ಯಯ್ಯೋ ಅಯ್ಯಯ್ಯೋ, ಪೆಟ್ರೋಲ್ ಬೆಲೆ ಏರಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡೀಸೆಲ್ ಬೆಲೆ ಏರಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗ್ಯಾಸ್ ಬೆಲೆ ಏರಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇರೆ ಕಾನೂನು ಕಾನೂನಂತೆ ಇಳಿಸಿ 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 ಇಳಿಸಿ, ಬೇಕೇ ಬೇಕು. ಇದು ನಿಮ್ಮ ಪರವಾಗಿ ಇರ್ತಕ್ಕಂಥ ಹೋರಾಟ. ದ್ವಿಚಕ್ರ ವಾಹನ ಚಾಲಕರು ಇರ್ಬೋದು, ತ್ರಿಚಕ್ರ ವಾಹನ ಚಾಲಕರು ಇರ್ಬೋದು, ನಾಲ್ಕು ಚಕ್ರದ ವಾಹನ ಚಾಲಕರು ಇರ್ಬೋದು, ಆರು ಚಕ್ರದ ವಾಹನ ಚಾಲಕರು.
ಸರ್ಕಾರವಂತೆ ಸರ್ಕಾರ ಬೇಕೇ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಪೆಟ್ರೋಲ್ ಬೆಲೆ ಏರಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಡೀಸೆಲ್ ಬೆಲೆ ಏರಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಗ್ಯಾಸ್ ಬೆಲೆ ಏರಿಸುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಇವತ್ತು ನೂರಕ್ಕೂ ಹೆಚ್ಚು ಸಂಘಟನೆ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ ಇಲ್ಲಿ. ಇದು ಇವತ್ತೇನು ಹೋರಾಟ ಮಾಡ್ತಾ ಇದ್ದೀವಿ, ಪೆಟ್ರೋಲ್ ಡೀಸೆಲ್ ಅಡುಗೆ ಅನಿಲ ಏನೋ ದರ ಹೆಚ್ಚಿಗೆ ಮಾಡಿದಿರ, ಇದರ ವಿರುದ್ಧವಾಗಿ ಸರ್ಕಾರ, ರಾಜ್ಯ ಸರ್ಕಾರದ ನಾಯಕರುಗಳು ನೀವು ಹೊಟ್ಟೆಗೆ ಅನ್ನ ತಿಂತೀರಾ, ಮಣ್ಣು ತಿಂತೀರಾ? ಯಾಕೆಂದ್ರೆ ಇವತ್ತು ಯಾವ್ಯಾವ ರೀತಿ ನಿಮ್ಗೆ ತೆರಿಗೆ ಹಣ ಕಟ್ಬೇಕು, ನಮ್ಮ ತೆರಿಗೆ ಹಣ ತಗೊಂಡು ಬೇರೆ ಬೇರೆ ಪ್ರಾಧಿಕಾರ ಮಾಡ್ತೀರಾ. ಇವತ್ತು ದೇಶದ ಅನ್ನದಾತ ರೈತ ಇವತ್ತು ಬೆಳೆದಂತ ಬೆಳೆ ಅನ್ನ ತಿಂತಾ ಇದ್ದೀರಾ, ಅಥವಾ ಇವತ್ತು ಅವ್ರಿಗೆ ಲಾಠಿ ಏಟು ಹೊಡೆಯೋದು, ಇವತ್ತು ಇಷ್ಟ ಬಂದಂಗೆ ನೀವು ದರಗಳನ್ನ ತೆರಿಗೆಗಳನ್ನ ಹೆಚ್ಚಿಗೆ ಮಾಡ್ತಾ ಇದ್ದೀರಾ. ಮತ್ತು ಇವತ್ತೇನು ಇವತ್ತು ಬೆಂಗಳೂರು ನಗರದಲ್ಲಿ ಕಸ ಎತ್ತಕ್ಕೂ ಕೂಡ ನೀವು ತೆರಿಗೆ ಕಟ್ಟಬೇಕು ಅಂತ ಹೇಳ್ತಾ ಇದ್ದೀರಾ. ಇದನ್ನ ವಿರೋಧಿಸ್ತೇವೆ. ಈ ಒಂದು ಹೋರಾಟ ನಮಗೆ ನ್ಯಾಯ ಸಿಗೋವರೆಗೂ ನಾವು ನಿಲ್ಲಲ್ಲ. ಕರ್ನಾಟಕ ಸಂಘಟನೆ ಒಕ್ಕೂಟ ಇನ್ನು ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕೋದು ಹಾಕೋದು, ಯಡಿಯೂರಪ್ಪನವರ ಮನೆ ಮುತ್ತಿಗೆ ಹಾಕಂತ ಕೆಲಸ ನಾವೆಲ್ಲರೂ ಮಾಡ್ತೀವಿ ಅಂತ ಮಾಧ್ಯಮ ಮುಖಾಂತರ ನಾವು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್ ರಾಘವೇಂದ್ರ ಗೌಡ, ರಾಜ್ಯಾಧ್ಯಕ್ಷರು, ಸುವರ್ಣ ಕರ್ನಾಟಕ ರಕ್ಷಣಾ ಸೇನೆ.